ಎಲ್ಲರಿಗೂ ನಮಸ್ಕಾರ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಘಟಕದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಚಿತ್ರದಲ್ಲಿ ತೋರಿಸಿರುವಂತೆ ABCD ಚೌಕದಲ್ಲಿ A, B, C ಮತ್ತು D ಕೇಂದ್ರಗಳಾಗಿ ಇರುವಂತೆ ತ್ರಿಜ್ಯ 3.5 ಸೆಂಟಿಮೀಟರ್ ಇರುವ ವೃತ್ತಗಳ ಕಂಸಗಳನ್ನು ಎಳೆಯಲಾಗಿದೆ. ABCD ಚೌಕದ ವಿಸ್ತೀರ್ಣ 144 ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಚೌಕದೊಳಗಿನ ಕಂಸಗಳಿಂದ PQRSTUVWP ಆಕಾರದ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ABCD ಅನ್ನುವಂತಹ ಒಂದು ಚೌಕವನ್ನು ಕೊಟ್ಟಿದ್ದಾರೆ. ಇದರಲ್ಲಿ A ಬಿಂದು, B ಬಿಂದು, C ಮತ್ತು D ಇವುಗಳನ್ನು ಕೇಂದ್ರವಾಗಿರಿಸಿ 3.5 ಸೆಂಟಿಮೀಟರ್ ತ್ರಿಜ್ಯ ಇರೋ ಹಾಗೆ ಈ ರೀತಿ ವೃತ್ತಕಂಸಗಳನ್ನು ಎಳೆಯಲಾಗಿದೆ. ಈಗ ABCD ಚೌಕದ ವಿಸ್ತೀರ್ಣ 144 ಸೆಂಟಿಮೀಟರ್ ಆದರೆ ಇಲ್ಲಿ PQRSTUVWP ಈ ಮಧ್ಯಭಾಗದಲ್ಲಿರುವಂತಹ ಪ್ರದೇಶದ ಸುತ್ತಳತೆಯನ್ನು ನಾವೀಗ ಕಂಡುಹಿಡಿಬೇಕಾಗಿದೆ. ಇಲ್ಲಿ ಕೊಟ್ಟಿರುವಂತಹ ಈ ಚಿತ್ರದಲ್ಲಿ ಪ್ರತಿಯೊಂದು ಶೃಂಗಬಿಂದುವಿನಿಂದ ಎಳೆದ ಕಂಸದಿಂದ ಈ ನಾಲ್ಕು ಭಾಗಗಳು ಉಂಟಾಗಿವೆ. ಪ್ರತಿಯೊಂದು ಭಾಗದಲ್ಲೂ ನಾವು ಗಮನಿಸಿದರೆ ಇಲ್ಲಿ AQ ಮತ್ತು AP ಅನ್ನುವಂತಹದ್ದು ಈ ಒಂದು ವೃತ್ತ ಭಾಗದ ತ್ರಿಜ್ಯ ಆಗುತ್ತೆ. ಇದು ಚೌಕ ಆಗಿರೋದ್ರಿಂದ A ಕೋನವು 90 ಡಿಗ್ರಿ, ಅದೇ ರೀತಿಯಲ್ಲಿ B ಕೋನವು 90, C ಕೋನವು 90, ಹಾಗೆ D ಕೋನವು 90 ಡಿಗ್ರಿ ಆಗಿದೆ. ಜೊತೆಗೆ ಇಲ್ಲಿ ಇವರು ತ್ರಿಜ್ಯದ ಅಳತೆಯನ್ನ 3.5 ಸೆಂಟಿಮೀಟರ್ ಅಂತ ಹೇಳಿದ್ದಾರೆ. A ಇಂದ Qಗೆ 3.5 ಸೆಂಟಿಮೀಟರ್ ಮತ್ತು R ಇಂದ Bಗೆ 3.5 ಸೆಂಟಿಮೀಟರ್ ಆಗಿರೋದನ್ನ ನಾವಿಲ್ಲಿ ಕಾಣಬಹುದು. ಅಲ್ಲಿಗೆ A ಇಂದ Bಗೆ ಇರುವಂತಹ ಈ ಉದ್ದದಲ್ಲಿ A ಇಂದ Q ವರೆಗೆ 3.5 ಸೆಂಟಿಮೀಟರ್ ಅಂತ ಗೊತ್ತು, ಹಾಗೆ R ಇಂದ Bಗೆ 3.5 ಸೆಂಟಿಮೀಟರ್ ಅಂತ ಗೊತ್ತು. Q ಇಂದ Rಗೆ ಎಷ್ಟುದ್ದ ಇದೆ ಅನ್ನುವಂತಹದ್ದು ಮಾತ್ರ ನಮಗೆ ಇಲ್ಲಿ ಗೊತ್ತಿಲ್ಲ. ಅದೇ ರೀತಿಯಲ್ಲಿ ನಾಲ್ಕೂ ಕಡೆಗಳಲ್ಲೂ ನಾವು ಈ ಮಾಹಿತಿಯನ್ನ ನೋಡಬಹುದು. ಹಾಗಾದರೆ ನಾವು QR, ST, UV ಮತ್ತು WP ಈ ಉದ್ದಗಳನ್ನು ಕಂಡುಹಿಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಅವ್ರು ಕೇಳಿರುವಂತಹದ್ದು ಈ ಮಧ್ಯಭಾಗದ ಸುತ್ತಳತೆಯನ್ನ ಕಂಡುಹಿಡಿಯುವಂತಹದ್ದು. ನಾವೀಗ PQ ಕಂಸದ ಉದ್ದವನ್ನು ಕಂಡುಹಿಡಿಬೇಕಾಗತ್ತೆ. ಅದೇ ರೀತಿ ಇಲ್ಲಿರುವ ಉಳಿದ ಮೂರೂ ಕಂಸಗಳ ಉದ್ದಗಳನ್ನು ಕಂಡುಹಿಡಿಬೇಕಾಗತ್ತೆ.
ಇದನ್ನು ಕಂಡುಹಿಡಿಯೋದು ಹೇಗೆ ಅನ್ನುವಂತಹದ್ದನ್ನು ನೋಡೋಣ. ಮೊದಲಿಗೆ ನಾವು ಈ QR ಉದ್ದವನ್ನು ಅಥವಾ ST ಅಥವಾ UV ಅಥವಾ WP ಈ ಉದ್ದವನ್ನು ಕಂಡುಹಿಡಿಬೇಕಾದ್ರೆ ಇಲ್ಲಿ ಕೊಟ್ಟಿರುವ ಈ ಮಾಹಿತಿಯನ್ನು ಉಪಯೋಗಿಸ್ಕೊಳ್ಳೋಣ. ಚೌಕದ ವಿಸ್ತೀರ್ಣ 144 ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಹಾಗಾದರೆ ಪ್ರತಿಯೊಂದು ಬಾಹುವಿನ ಉದ್ದ ಎಷ್ಟಾಗುತ್ತೆ? ನಮಗೆ ಗೊತ್ತು, ಯಾವುದೇ ಒಂದು ಚೌಕದ ವಿಸ್ತೀರ್ಣ ಅದರ ಬಾಹುವಿನ ವರ್ಗ ಅಂತ ನಮಗೆ ಗೊತ್ತು. ಅಲ್ಲಿಗೆ ಇಲ್ಲಿರುವಂತಹ ಬಾಹುವನ್ನು ನಾವು ಎ ಅಂತ ಕರ್ಕೊಳ್ಳೋದೇ ಆದರೆ ಆ ಬಾಹುವಿನ ವರ್ಗ ಎ ಸ್ಕ್ವೇರ್ ಆಗುತ್ತೆ. ಅಲ್ಲಿಗೆ ವಿಸ್ತೀರ್ಣ A square is equal to 144 centimetre square ಆಗುತ್ತೆ. ನಮಗೆ ಬೇಕಾಗಿರುವಂತಹದ್ದು ಎನ ಬೆಲೆ, ಅಂದರೆ ಈ ಒಂದು ಚೌಕದ ಬಾಹುವಿನ ಬೆಲೆ. ಹಾಗಾಗಿ ಎರಡೂ ಕಡೆಗಳಲ್ಲೂ ವರ್ಗಮೂಲವನ್ನು ಹಾಕೋಣ. ಇಲ್ಲಿ ಎ ಸ್ಕ್ವೇರ್ಗೂ ವರ್ಗಮೂಲವನ್ನು ಹಾಕಿದ್ದೇನೆ, 144ಕ್ಕೂ ವರ್ಗಮೂಲವನ್ನು ಹಾಕಿದ್ದೇನೆ. ಎ ಸ್ಕ್ವೇರ್ನ ವರ್ಗಮೂಲ ಎ ಆಗುತ್ತೆ, ಹಾಗೆ 144ರ ವರ್ಗಮೂಲ 12 ಆಗುತ್ತೆ. ಇದರ ಅರ್ಥ ಇಲ್ಲಿರುವಂತಹ ಚೌಕದ ಪ್ರತಿಯೊಂದು ಬಾಹುವಿನ ಉದ್ದ 12 ಸೆಂಟಿಮೀಟರ್ ಆಗುತ್ತೆ. ಇದನ್ನು ನಾವು ಈ ರೀತಿಯಾಗಿ ಬರ್ಕೊಳ್ಬಹುದು. AB ಬಾಹುವಿನ ಉದ್ದ, BC ಹಾಗೆ CD ಮತ್ತು DA ಅಥವಾ AD ಈ ಬಾಹುಗಳ ಉದ್ದಗಳು 12 ಸೆಂಟಿಮೀಟರ್ಗೆ ಸಮ ಆಗಿದೆ ಅನ್ನುವಂತಹದ್ದು ನಮಗೆ ಗೊತ್ತಾಯಿತು. ಇದೇ ರೀತಿಯಲ್ಲಿ QRನ ಉದ್ದವನ್ನು ಕಂಡುಹಿಡಿಬೇಕು. ಇದನ್ನು ಕಂಡುಹಿಡಿಬೇಕಾದ್ರೆ AB ಉದ್ದದಲ್ಲಿ AQ ಮತ್ತು RB ಉದ್ದಗಳನ್ನು ಕಳೆದು ಬಿಟ್ಟರೆ ನಮಗೆ ಉತ್ತರ ಸಿಗುತ್ತೆ. ಹಾಗಾಗಿ QRನ ಉದ್ದವನ್ನು ಕಳೆಯೋದಕ್ಕೋಸ್ಕರ ಈ ರೀತಿಯಾಗಿ ನಾನು ಮಾಡ್ತಾ ಇದ್ದೇನೆ. ನಮಗೆ ABಯ ಬೆಲೆ ಗೊತ್ತು, ಈಗ ತಾನೇ ಕಂಡು ಹಿಡ್ಕೊಂಡಿದ್ದೀವಿ 12 ಸೆಂಟಿಮೀಟರ್. ಹಾಗಾಗಿ ABಯನ್ನು 12 ಅಂತ ಬರ್ಕೊಂಡಿದ್ದೇನೆ. ಅದೇ ರೀತಿಯಲ್ಲಿ AQನ ಬೆಲೆ ಈಗಾಗಲೇ ನಮಗೆ ಗೊತ್ತು, ಅದೊಂದು ತ್ರಿಜ್ಯ ಆಗಿದೆ, 3.5 ಸೆಂಟಿಮೀಟರ್ ಆಗಿದೆ, ಅದನ್ನು ಕೂಡ ಹಾಕೊಂಡಿದ್ದೇನೆ. ಅದೇ ರೀತಿಯಲ್ಲಿ RB, ಇಲ್ಲಿ RB ಇದೆ, RBಯ ಬೆಲೆಯನ್ನು ಕೂಡ 3.5 ಸೆಂಟಿಮೀಟರ್ ಅಂತ ಹಾಕೊಂಡಿದ್ದೇನೆ. ಅಲ್ಲಿಗೆ 12ರಲ್ಲಿ 7 ಕಳೆದ್ರೆ ನಮಗೆ 5 ಸೆಂಟಿಮೀಟರ್ ಸಿಗುತ್ತೆ. ನಮಗೀಗ QRನ ಉದ್ದ 5 ಸೆಂಟಿಮೀಟರ್ ಅನ್ನುವಂತಹದ್ದು ನಮಗೆ ಗೊತ್ತಾಯಿತು. QR 5 centimetre ಆದಮೇಲೆ ಅದೇ ರೀತಿಯಲ್ಲಿ ST, UV ಮತ್ತು WPಗಳು ಕೂಡ 5 ಸೆಂಟಿಮೀಟರ್ ಆಗೇ ಆಗ್ತವೆ. ಆದ್ದರಿಂದ ಇವೆಲ್ಲದರ ಬೆಲೆ 5 ಸೆಂಟಿಮೀಟರ್ಗೆ ಸಮನಾಗಿದೆ. ಈಗ PQ ಕಂಸದ ಉದ್ದವನ್ನು ನಾವು ಕಂಡುಹಿಡಿಬೇಕಾಗತ್ತೆ. ಇಲ್ಲಿ ಈ PQನ ಉದ್ದವನ್ನು ಕಂಡುಹಿಡ್ಕೊಂಡ್ರೆ ಅಷ್ಟೇ ಉದ್ದ RS ಇರುತ್ತೆ, TU ಇರುತ್ತೆ ಮತ್ತು VW ಕೂಡ ಇರುತ್ತೆ. ಹಾಗಾದರೆ ಇದನ್ನು ಕಂಡುಹಿಡಿಯೋದು ಹೇಗೆ? ಈಗಾಗಲೇ ನಮಗೆ ಗೊತ್ತು, ಯಾವುದೇ ಒಂದು ಕಂಸದ ಉದ್ದವನ್ನು ಕಂಡುಹಿಡಿಬೇಕಾದ್ರೆ ಥೀಟಾ ಬೈ 360 ಡಿಗ್ರಿ ಇಂಟು 2 pi r ಅನ್ನುವಂತಹ ಸೂತ್ರವನ್ನು ಬಳಸಬಹುದು ಅಂತ.
ನಮಗಿಲ್ಲಿ ಥೀಟಾದ ಬೆಲೆ 90 ಡಿಗ್ರಿ ಅನ್ನುವಂತಹದ್ದು ಗೊತ್ತಿದೆ. ಯಾಕಂದರೆ ಇಲ್ಲಿರುವಂತಹ ಪ್ರತಿಯೊಂದು ಕೋನವೂ ಕೂಡ 90 ಡಿಗ್ರಿಗೆ ಸಮನಾಗಿದೆ. ಆ ಬೆಲೆಯನ್ನು ಇಲ್ಲಿ ಹಾಕೋಣ. ಈಗ ಥೀಟಾದ ಜಾಗದಲ್ಲಿ 90 ಡಿಗ್ರಿಯನ್ನು ಹಾಕಿದ್ದೇನೆ. ಹಾಗೆ ಪೈನ ಜಾಗದಲ್ಲಿ 22/7, ಆರ್ನ ಬೆಲೆ ಅಂದರೆ ತ್ರಿಜ್ಯದ ಬೆಲೆ ನಮ್ಗೆ ಈಗಾಗಲೇ ಗೊತ್ತು 3.5 ಸೆಂಟಿಮೀಟರ್. ನಾವೀಗ ಇದನ್ನು ಸರಳೀಕರಿಸೋಣ. 91 ಹಾಗೆ 94 ಆಗುತ್ತೆ. ಈಗ 3.5 ಒಂದ್ಲಿ ಹಾಗೆ 3.5 ಎರಡ್ಲಿ 7 ಆಗುತ್ತೆ. ನಂತರ ಈ ಎರಡಕ್ಕೆ ಈ ಎರಡನ್ನು ಕ್ಯಾನ್ಸಲ್ ಮಾಡ್ಕೊಳ್ಳೋಣ. ಇನ್ನು ಉಳಿದಿದ್ದು 22, ಇಲ್ಲಿ 4. 4ರಿಂದ 22ನ್ನು ಭಾಗಿಸಿದ್ರೆ 5.5 ದೊರೆಯುತ್ತೆ. ಅಲ್ಲಿಗೆ ನಮಗೆ PQ ಕಂಸದ ಉದ್ದ 5.5 ಸೆಂಟಿಮೀಟರ್ ಅಂತ ಗೊತ್ತಾಯಿತು. ಒಂದು ಕಂಸದ ಉದ್ದ ಗೊತ್ತಾದರೆ ಈ ಕಂಸದ ಉದ್ದ ಇದು ಮತ್ತು ಇದು ಇವೆಲ್ಲವೂ ಕೂಡ 5.5 ಸೆಂಟಿಮೀಟರ್ಗೆ ಸಮನಾಗಿದೆ ಅಂತ ಹೇಳ್ಬಹುದು. ನಮಗೀಗ ಬೇಕಾಗಿರುವಂತಹದ್ದು PQRSTUVWP ಈ ಒಂದು ಭಾಗದ ಸುತ್ತಳತೆ. ಹಾಗಾಗಿ ಇಲ್ಲಿರುವಂತಹ ಪ್ರತಿಯೊಂದರ ಬೆಲೆಯನ್ನು ನಾವು ಕೂಡ್ಕೊಳ್ಬೇಕಾಗತ್ತೆ. ಗಮನಿಸಿ, PQ ಕಂಸ ಹಾಗೆ RS ಹಾಗೆ TU ಮತ್ತು VW ಈ ನಾಲ್ಕು ಕಂಸಗಳ ಉದ್ದಗಳನ್ನು ಕೂಡ್ಕೊಳ್ಬೇಕಾಗತ್ತೆ. ಜೊತೆಗೆ QR ಹಾಗೆ ST ಹಾಗೂ UV ಮತ್ತು WP ಇವುಗಳ ಉದ್ದವನ್ನು ಕೂಡ್ಕೊಳ್ಬೇಕಾಗತ್ತೆ. ನಾವೀಗಾಗಲೇ ಈ ಎರಡೂ ಬೆಲೆಗಳನ್ನು ಕಂಡುಹಿಡಿದಿದ್ದೇವೆ. ಇಲ್ಲಿ PQನ ಉದ್ದ 5.5 ಸೆಂಟಿಮೀಟರ್ ಆಗಿದೆ. ಅದೇ ರೀತಿಯಲ್ಲಿ ಉಳಿದ ಕಂಸಗಳ ಉದ್ದಗಳು ಕೂಡ 5.5 ಸೆಂಟಿಮೀಟರ್ ಆಗಿರುತ್ತೆ. ಅದೇ ರೀತಿಯಲ್ಲಿ QRನ ಬೆಲೆ 5 ಅನ್ನುವಂತಹದ್ದನ್ನು ಈಗಾಗಲೇ ನಾವು ಕಂಡುಹಿಡಿದಿದ್ದೇವೆ. ಉಳಿದ ಬೆಲೆಗಳು ಕೂಡ 5 ಆಗಿವೆ. ಇವಿಷ್ಟನ್ನು ನಾವು ಕೂಡಿಸ್ಕೊಂಡ್ರೆ 42 ಸೆಂಟಿಮೀಟರ್ ಆಗುತ್ತೆ. ಈ ರೀತಿಯಾಗಿ ಈ ಚೌಕದೊಳಗೆ ಕಂಸಗಳಿಂದ ರಚನೆಯಾದಂತಹ ಈ ಆಕಾರದ ಸುತ್ತಳತೆಯನ್ನು ನಾವು ಕಂಡುಹಿಡಿಯಬಹುದಾಗಿದೆ. ಅಂತಿಮವಾಗಿ PQRSTUVWP ಆಕಾರದ ಸುತ್ತಳತೆಯು 42 ಸೆಂಟಿಮೀಟರ್ ಆಗಿದೆ ಎಂಬುದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಮಕ್ಕಳೇ, ಈ ರೀತಿಯಾಗಿ ಈ ಸಮಸ್ಯೆಯನ್ನು ನಾವು ಬಿಡಿಸಬಹುದಾಗಿದೆ. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.